ಬಂದೇವ ನಾವು ಬಂದೇವ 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 ಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗೀಯ.
ಮಾರ್ಕೆಟಿಗೆ ಹೋದ್ರು
ಪ್ಲಾಸ್ಟಿಕ್. ಮಟನ್ ತರಕ್ ಹೋದ್ರು ಪ್ಲಾಸ್ಟಿಕ್. ಚಿಕನ್ ತರಕ್ ಹೋದ್ರು ಪ್ಲಾಸ್ಟಿಕ್. ತರಕಾರಿ ತರಕ್ ಹೋದ್ರು ಪ್ಲಾಸ್ಟಿಕ್. ಹಾಲ್ ತರಕ್ ಹೋದ್ರು ಪ್ಲಾಸ್ಟಿಕ್. ಹಣ್ಣ್ ತರಕ್ ಹೋದ್ರು ಪ್ಲಾಸ್ಟಿಕ್.
ಎಲ್ಲಿ ಹೋದ್ ಎಲ್ಲಿ ತರೋದು?
ತಿನ್ನೋದು ಪ್ಲಾಸ್ಟಿಕ್. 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 ಕವನ, ನಮ್ಮ ಮನೇಲಿ ದಿನಸಿ ಖಾಲಿ ಆಗಿತ್ತು, ದಿನಸಿ ತರಕ್ ಹೋಗೋಣ ಬರ್ತೀಯಾ?
ಹ್ಞೂ ಕಣೆ, ನಮ್ಮನೇಲಿ ನಾಳೆ ಹಬ್ಬ ಇದೆ, ದಿನಸಿ ಖಾಲಿ ಇದೆ, ತರೋಣ.
ಹಾ, ಬಾ ಹೋಗೋಣ.
ಅಯ್ಯೋ, ನಾನು ಏನು ತರಲೇ ಇಲ್ಲ ತರಕಾರಿ ಇಟ್ಕೊಳೋದಕ್ಕೆ.
ಅಯ್ಯೋ, ಅದಕ್ಕೆ ಯಾಕೆ ಚಿಂತೆ ಪಡ್ತೀಯಾ? ಇಲ್ಲೇ ಪಕ್ಕದಲ್ಲಿ ಪ್ಲಾಸ್ಟಿಕ್ ಕವರ್ ಅಂಗಡಿ ಇಲ್ಲ, ಅಲ್ಲಿ ಹೋಗ್ತಾರ ಬಾ. ಪ್ಲಾಸ್ಟಿಕ್ ಕವರ್.
ಧ್ವನಿ ಜೋರು, ಧ್ವನಿ ಜೋರಾಗಿ.
ಟೊಮೆಟೊ ಎಷ್ಟು ಕೆಜಿ?
ನೀವು ರಿಯಲ್ ಆಗಿ ಕವರ್ ತಗೋಬೇಕಾಯ್ತು ಆಯ್ತಾ?
ಎಷ್ಟು ಕೆಜಿ ಬೀನ್ಸು? ಒಂದ್ ಪ್ಲಾಸ್ಟಿಕ್ ಕವರ್ ಹಾಕೊಡ್ರಿ.
ಈರುಳ್ಳಿ ಎಷ್ಟು ಕೆಜಿ?
ಮೂವತ್ತು ಕೆಜಿ.
ಮೂವತ್ತು ಕೆಜಿ.
ಮೂವತ್ತು ರೂಪಾಯಿ ಒಂದ್ ಪ್ಲಾಸ್ಟಿಕ್ ಕವರ್ನ ಹಾಕೊಡ್ರಿ.
ನಿಮ್ದೇನ್ರಿ? ಬೀನ್ಸ್ ಎರಡು ಕೆಜಿ ಕೊಡಿ.
ಒಂದ್ ಪ್ಲಾಸ್ಟಿಕ್ ಕವರ್ನ
ಒಂದು ಪ್ಲಾಸ್ಟಿಕ್ ಕವರ್ ಬೇಕಂತ ಒಂದು ಆರ್ಡರ್.
ಪ್ಲಾಸ್ಟಿಕ್ ಕವರ್ಗಳು ಬೇಕಂತೆ.
ಒಂದ್ ಪ್ಲಾಸ್ಟಿಕ್ ಕವರ್ನ ಹಾಕೊಡ್ರಿ.
ಅಲ್ಲ, ಒಂದು ಒಂದು ಕವರ್ ಬೇಕಂತ ಕಳ್ಕೊಂಡಿದ್ದೀವಿ ಆಯ್ತಾ?
ಸರ್ ವಿಡಿ ಸರ್ ವಿಡಿಯೋ ಮಾಡ್ತಿದ್ದೆ, ಮಾತಾಡ್ಬೇಡ್ರಿ ಹೆಂಗಾರ ಆಗ್ಲಿ.
ಹಾ, ಒಂದು ಕವರ್ ಬೇಕು ಕಳ್ಕೊಂಡಿದ್ದೀವಿ.
ಪ್ಲಾಸ್ಟಿಕ್ ಹಾವಳಿ ಜಾಸ್ತಿ ಆಗಿದೆ. ಈ ಪ್ಲಾಸ್ಟಿಕ್ ಅನ್ನು ಸುಟ್ಟು ಹಾಕಣ್ವಾ?
ಅಲ್ಲ, ಅವಳು
ಆಹಾ.
ನಾನೇ ರಾಕ್ಷಸ, ನಾನೇ ಭಕ್ಷಕ.
ಪ್ಲಾಸ್ಟಿಕ್ ಭೂತ ಕುಡಿಯಲಿತ್ತು, ಕಾಲಿಗೆ ಬಿದ್ದವರನ್ನು ಬೀಳಲಿತ್ತು. ಪ್ಲಾಸ್ಟಿಕ್ ಭೂತ, ಪ್ಲಾಸ್ಟಿಕ್ ಭೂತ.
ಪ್ಲಾಸ್ಟಿಕ್ ಹಾವಳಿ ಜಾಸ್ತಿ ಆಗಿದೆ. ಈ ಪ್ಲಾಸ್ಟಿಕ್ ಅನ್ನು ಸುಟ್ಟು ಹಾಕಣ್ವಾ?
ಹಾ ಹಾ ಸುಟ್ಟಕಣ, ಆ ಹಾ ಸುಟ್ಟಕಣ, ಆ ಹಾ ಸುಟ್ಟಕಣ, ಹಾ ಹಾ ಸುಟ್ಟಕಣ.
ಸುಟ್ಟಾಕ್ತೀರಾ? ಹಾಕಿ ಹಾಕಿ ನಾನು ಗಾಳಿಗಳಲ್ಲಿ ಗಾಳಿಯಲ್ಲಿ ಸೇರ್ಕೊಂತೀನಿ. ನೀವು ಉಸಿರಾಡುವ ನೀವು ಉಸಿರಾಡುವ ಗಾಳಿ ಎಲ್ಲ ಸೇರ್ಕೊಂಡು ನಾನು ವಿಷವಾಗಿ ಬರ್ತೀನಿ. ನಾನೇ ರಾಕ್ಷಸ, ನಾನೇ ಭಕ್ಷಕ.
ಹೇಗಿದ್ಯಾ ತುಳಸಿ? ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ?
ಎಲ್ಲಿ ಹೊರಟಿದ್ದೆ?
ಹೀಗೆ ರೋಡಲ್ಲಿ ಅಡ್ಡಾಡ್ತಿದ್ದೆ.
ಹಾ, ನಮ್ ಕುಟುಂಬದಲ್ಲಿ ಒಂದ್ ಮದ್ವೆ ಫಂಕ್ಷನ್ ಇದೆ, ಹೋಗ್ ಬರೋಣ, ಬರ್ತೀಯಾ?
ನೀರ್ ಕೊಡ್ತೀಯ ಸ್ವಲ್ಪ?
ಬೇಕು.
ಅಯ್ಯೋ, ಬಿದ್ದೋಯ್ತು. ಅದಕ್ಕೆ ಯಾಕೆ ಚಿಂತೆ ಪಡ್ತೀಯಾ? ಈ ಪ್ಲಾಸ್ಟಿಕ್ಕು ಗಾಜಿನ ತರ ಬಿದ್ರೆ ಒಡೆಯೋದಿಲ್ಲ, ಮಣ್ಣಲ್ಲಿ ಕೊಳೆಯೋದೂ ಇಲ್ಲ. ಇದೇ ತರ ಮದ್ವೆ ಸಂಭ್ರಮಗಳಲ್ಲಿ ಎಲ್ಲ ಪ್ಲಾಸ್ಟಿಕ್, ಎಲ್ಲ ತುಂಬಾ ಪ್ಲಾಸ್ಟಿಕ್ಗಳನ್ನ ತರಿಸಿರ್ತಾರೆ. ಊಟ ಮಾಡೋ ತಟ್ಟೆನೂ ಪ್ಲಾಸ್ಟಿಕ್, ನೀರ್ ಕುಡಿಯೋ ಬಾಟ್ಲಿನೂ ಪ್ಲಾಸ್ಟಿಕ್, ಸ್ವೀಟ್ ತಿನ್ನೋ ಬೌಲು ಪ್ಲಾಸ್ಟಿಕ್, ತಿನ್ನೋ ಸ್ಪೂನ್ ಕೂಡ ಪ್ಲಾಸ್ಟಿಕ್, ಎಲ್ಲ ಪ್ಲಾಸ್ಟಿಕ್ ಆಗೋಗ್ಬಿಟ್ಟಿದೆ. ಈ ತರ ಪ್ಲಾಸ್ಟಿಕ್ ಬಾಟ್ಲಿಗಳು ಬಿದ್ರೆ ಯಾವತ್ತೂ ಒಡೆಯೋದಿಲ್ಲ.
ಎಲ್ ನೋಡಿದ್ರು ನಂದೇ ಸಾಮ್ರಾಜ್ಯ. ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ತಟ್ಟೆ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಸ್ಪೂನ್.
ಮುಂದೆ ನೋಡು, ಮುಂದೆ ನೋಡು.
ನಾನೇ ರಾಕ್ಷಸ, ನಾನೇ ಭಕ್ಷಕ.
ಮುಂದೆ ನೋಡ್ಕೊ.
ಹಾಂ, ಆಡಾಡು. ಹ್ಞೂ.
ಪ್ಲಾಸ್ಟಿಕ್ ಭೂತ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು. ಪ್ಲಾಸ್ಟಿಕ್ ಭೂತ, ಪ್ಲಾಸ್ಟಿಕ್ ಭೂತ.
ಪ್ಲಾಸ್ಟಿಕ್ ಹಾವಳಿ ಜಾಸ್ತಿ ಆಗಿದೆ, ಮಣ್ಣಲ್ಲಿ ಮುಚ್ಚಾಕಣ್ವಾ?
ಮುಚ್ಚಾಕ್ತೀರಾ? ಹಾಕಿ ಹಾಕಿ.
ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ.
ನೀವು ಮತ್ ನೀವು ಏನಾರ ಮುಚ್ಚಾಕಿದ್ರೆ ನಾನೇನ್ ಕೊಳಿಯಲ್ಲ, ನಾನೇನ್ ಗ್ಲಾಸ್ ತರ ಒಡ್ದು ಹೋಗಲ್ಲ.
ಇಲ್ಲಿ ನೋಡ್ಬೇಕು.
ಎಲ್ಲ ನಾನ್ ನಾನೇ ರಾಕ್ಷಸ, ನಾನೇ ಭಕ್ಷಕ.
ಹೇ ಹೇ ಗೊತ್ತಾ ನಿನಗೆ, ಕೆರೆಯಲ್ಲಿ ಪ್ಲಾಸ್ಟಿಕ್ ಅಲ್ಲಿ ಪ್ಲಾಸ್ಟಿಕ್ ಎಲ್ಲ ನೀರಲ್ಲಿ ಸೇರ್ಕೊಂಡು ಪ್ರಾಣಿ ಪಕ್ಷವೆಲ್ಲ ಸತ್ತು ಹೋಗಿದ್ದಾವೆ.
ಕ್ಯಾಮ್ರಾ ಕಡೆ ನೋಡ್ರಿ,
ಅಯ್ಯೋ ಅಯ್ಯೋ, ಏನಾಯ್ತು ಏನಾಯ್ತು ಹೇಳು, ನನಗೆ ಗೊತ್ತಿಲ್ಲ.
ಅತ್ತ ನೋಡ್ರಿ, ಫೋಟೋ ಕಡೆಗೆ.
ಬಾ, ಅಲ್ಲಿ ಹೋಗಿ ನೋಡೋಣ.
ಅಯ್ಯೋ, ಪ್ರಾಣಿ ಸತ್ತೋದವ.
ದನ ಕರುಗಳು.
ನೀರಲ್ಲಿ ಪ್ಲಾಸ್ಟಿಕ್ ಎಲ್ಲ ಸೇರ್ಕೊಂಡು ಸ- ಪ್ರಾಣಿಗಳೆಲ್ಲ ಸತ್ತು ಹೋಗಿದ್ದಾವೆ. ಇದನ್ನ ನಾವು ಸುಟ್ಟು ಹಾಕೋಣ.
ಆ ಕಡೆ
ಬಾ.
ಹ್ಞೂ.
ಅವಕಲ್ಲ ಎತ್ತಕ್ಕೆ
ದನ ಕರುಗಳೆಲ್ಲ ನೀಟ ಮಾಡಲಿ.
ಎತ್ತಕ್ಕೆ ಹೇಳ್ತಾರೆ.
ಈಗ ಇನ್ನೂ ಹೇಳಿಲ್ಲ, ಇನ್ನೂ ಹೇಳಿಲ್ಲ, ಹೇಳು. ದನ ಕರುಗಳ ಬಗ್ಗೆ ಆಯ್ತಲ್ಲ.
ನಾನೇ ಭಕ್ಷಕ, ನಾನೇ ರಾಕ್ಷಸ.
ಹೇಳಿ ಹೇಳಿ, ನೀನು ಹೇಳು.
ಎಲ್ಲ ಪ್ಲಾಸ್ಟಿಕ್ ನೀರಲ್ಲಿ ಮ- ಗಾಳಿಯಲ್ಲಿ ಸೇರ್ಕೊಂಡು ಎಲ್ಲ ಮಲಿನಗೊಳ್ತಿದೆ. ಹಾಗಾಗಿ ನಮ್ಮ ದೈ ನಮ್ಮ ಬ- ಭೂಮಿಯಲ್ಲಿರುವ ಪ್ರಾಣಿ ಪ್ರಾಣಿಗಳು, ಪಕ್ಷಿಗಳು, ಮಾನವ ಮಾನವರು, ಇನ್ನು ಮುಂತಾದವರು ಎಲ್ಲ ಪ್ರಾ ಅನಿಲ ಮತ್ತು ಗಾಳಿಯಲ್ಲಿ ಪ್ಲಾಸ್ಟಿಕ್ ಸೇರಿಕೊಂಡು ಮತ್ತು ಸರ್ವನಾಶ ಆಗ್ತಿದೆ. ಹೀಗಾಗಿ ನಾವೆಲ್ಲರೂ ಒಂದು ಪ್ರತಿಜ್ಞೆ ಮಾಡೋಣ. ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ.